ತಮನ್ನಾ ಭಾಟಿಯಾ ಅವರನ್ನು ಮೈಸೂರು ಸ್ಯಾಂಡಲ್ ಬ್ರ್ಯಾಂಡ್ನ ರಾಯಭಾರಿಯಾಗಿ ಆಯ್ಕೆ ಮಾಡಿರೋದ್ರಿಂದ ಕನ್ನಡ ಚಿತ್ರರಂಗ ಮತ್ತು ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಶುರುವಾಗಿತ್ತು. ಕನ್ನಡದ ಹೆಮ್ಮೆಯ ಬ್ರ್ಯಾಂಡ್ಗೆ ಕನ್ನಡದ ನಟಿಯರೇ ಬೇಕು ಎಂಬ ಒತ್ತಾಯ ಮತ್ತೆ ಈಗ ಜೋರಾಗಿದೆ. ಆದ್ರೆ ಈ ಒತ್ತಾಯ ಯಾಕೆ ಮೂಡಿತು? ಸರ್ಕಾರ ಮತ್ತು ಸಂಸ್ಥೆಯ ನಿಲುವೇನು? ಈ ವಿವಾದದ ಹಿನ್ನೆಲೆ ಏನು ಎಂಬುದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಮೈಸೂರು ಸ್ಯಾಂಡಲ್ ಅಂದ್ರೆ ಕೇವಲ ಒಂದು ಸೋಪಲ್ಲ, ಇದು ಕರ್ನಾಟಕದ ಸಾಂಸ್ಕೃತಿಕ ಗುರುತು. 100ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಹೊಂದಿರುವ ಸರ್ಕಾರಿ ಬ್ರ್ಯಾಂಡ್. ಕಾವೇರಿ ನದಿ, ಮೈಸೂರು ಅರಮನೆ, ಕನ್ನಡ ಪರಂಪರೆ ಇವೆಲ್ಲದರ ಜೊತೆ ಮೈಸೂರು ಸ್ಯಾಂಡಲ್ ಒಂದು ಭಾವನಾತ್ಮಕ ಸಂಬಂಧ ಹೊಂದಿದೆ. ಇಂತಹ ಬ್ರ್ಯಾಂಡ್ಗೆ ರಾಯಭಾರಿಯಾಗಿ ಹೊರ ರಾಜ್ಯದ ನಟಿಯನ್ನ ಆಯ್ಕೆ ಮಾಡಿರುವುದು ಸಹಜವಾಗಿ ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ತಮನ್ನಾ ಭಾಟಿಯಾ ದಕ್ಷಿಣ ಭಾರತದ ಖ್ಯಾತ ನಟಿ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ತೆಲುಗು, ತಮಿಳು, ಹಿಂದಿ ಸಿನಿಮಾಗಳಲ್ಲಿ ತಮ್ಮದೇ ಆದ ಸ್ಥಾನವನ್ನು ಹೊಂದಿದ್ದಾರೆ. ಆದ್ರೆ ಕನ್ನಡ ಚಿತ್ರರಂಗಕ್ಕೆ ನೇರವಾಗಿ ಸಂಬಂಧಿಸಿದವರು ಇವರಲ್ಲ ಎಂಬುದೇ ವಿರೋಧದ ಮೂಲ ಕಾರಣ. ಬ್ರ್ಯಾಂಡ್ನ ಮುಖವಾಗುವವರು ಅದರ ನೆಲ, ಜಲ, ಭಾಷೆ ಮತ್ತು ಸಂಸ್ಕೃತಿಯನ್ನ ಪ್ರತಿನಿಧಿಸಬೇಕು ಎನ್ನುವುದು ಕನ್ನಡ ಪರ ಸಂಘಟನೆಗಳ ವಾದ. ಈ ಹಿನ್ನೆಲೆಯಲ್ಲಿ ಹಲವು ಕನ್ನಡ ಪರ ಸಂಘಟನೆಗಳು ಮತ್ತು ಸಾಮಾಜಿಕ ಜಾಲತಾಣ ಬಳಕೆದಾರರು ರಶ್ಮಿಕಾ ಮಂದಣ್ಣ, ರಮ್ಯಾ, ರಚಿತಾ ರಾಮ್, ಶ್ರದ್ಧಾ ಶ್ರೀನಾಥ್, ಅದಿತಿ ಪ್ರಭುದೇವ ಸೇರಿದಂತೆ ಅನೇಕ ಪ್ರತಿಭಾವಂತ ಕನ್ನಡ ನಟಿಯರಿದ್ದಾರೆ. ಅವರನ್ನ ಬಿಟ್ಟು ಹೊರ ರಾಜ್ಯದ ನಟಿಯನ್ನ ಯಾಕೆ ಆಯ್ಕೆ ಮಾಡಬೇಕು ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ಆಕ್ರೋಶ ಕೇವಲ ಸಿನಿರಂಗಕ್ಕೆ ಸೀಮಿತವಾಗದೆ ರಾಜಕೀಯ ವಲಯಕ್ಕೂ ತಲುಪಿದೆ. ಇದು ಸ್ಥಳೀಯ ಪ್ರತಿಭೆಗೆ ಅವಕಾಶ ನಿರಾಕರಣೆ ಮಾತ್ರವಲ್ಲ, ಕನ್ನಡದ ಅಸ್ಮಿತೆಗೆ ಧಕ್ಕೆಯೂ ಹೌದು. ನಮ್ಮ ತೆರಿಗೆ ಹಣದಿಂದ ನಡೆಯುವ ಸರ್ಕಾರಿ ಸಂಸ್ಥೆ ನಮ್ಮದೇ ಕಲಾವಿದರನ್ನ ಕಡೆಗಣಿಸಬಾರದು ಎನ್ನುವ ಮಾತುಗಳು ಕೇಳಿಬಂದಿದೆ. ಕೆಲವು ಸಂಘಟನೆಗಳು ಸರ್ಕಾರಕ್ಕೆ ಮನವಿ ಸಲ್ಲಿಸುವ ಜೊತೆಗೆ ತೀರ್ಮಾನವನ್ನ ಮರುಪರಿಶೀಲಿಸುವಂತೆ ಒತ್ತಾಯಿಸಿದೆ. ಇದಕ್ಕೆ ಪ್ರತಿಯಾಗಿ ಮೈಸೂರು ಸ್ಯಾಂಡಲ್ ನಿರ್ವಹಣಾ ಮಂಡಳಿ ಮತ್ತು ಸಂಬಂಧಿಸಿದ ಅಧಿಕಾರಿಗಳು ತಮ್ಮ ನಿರ್ಧಾರವನ್ನ ಸಮರ್ಥಿಸಿಕೊಂಡಿದ್ದಾರೆ. ಅವರ ಪ್ರಕಾರ ತಮನ್ನಾ ಭಾಟಿಯಾ ಅವರ ಆಯ್ಕೆ ಮಾರ್ಕೆಟಿಂಗ್ ದೃಷ್ಟಿಕೋನದಿಂದ ಮಾಡಲಾಗಿದೆ. ರಾಷ್ಟ್ರ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಬ್ರ್ಯಾಂಡ್ ಅನ್ನ ತಲುಪಿಸುವ ಉದ್ದೇಶದಿಂದ ಹೆಚ್ಚು ಜನಪ್ರಿಯತೆ ಇರುವ ಮುಖವನ್ನ ಆಯ್ಕೆ ಮಾಡಲಾಗಿದೆ ಎಂಬುದು ಅವರ ವಾದ. ಇದು ಭಾಷೆ ಅಥವಾ ರಾಜ್ಯದ ವಿರುದ್ಧದ ನಿರ್ಧಾರವಲ್ಲ, ವ್ಯಾಪಾರಿಕ ತಂತ್ರ ಎಂದು ಅವರು ಹೇಳಿದ್ದಾರೆ. ಆದ್ರೆ ಈ ವಿವರಣೆ ಎಲ್ಲರನ್ನ ತೃಪ್ತಿಪಡಿಸಿಲ್ಲ. ಯಾಕಂದ್ರೆ ಮೈಸೂರು ಸ್ಯಾಂಡಲ್ ಒಂದು ಸಾಮಾನ್ಯ ಖಾಸಗಿ ಉತ್ಪನ್ನವಲ್ಲ, ಅದು ಕರ್ನಾಟಕ ಸರ್ಕಾರದ ಹೆಮ್ಮೆಯ ಚಿಹ್ನೆ. ಇಂತಹ ಸಂದರ್ಭದಲ್ಲಿ ವ್ಯಾಪಾರಿಕ ಲಾಭ ಮತ್ತು ಸಾಂಸ್ಕೃತಿಕ ಹೊಣೆಗಾರಿಕೆ ನಡುವಿನ ಸಮತೋಲನ ಬೇಕು ಎಂಬುದು ಸಾರ್ವಜನಿಕರ ಒತ್ತಾಯ. ಈ ವಿವಾದ ಮತ್ತೊಮ್ಮೆ ಒಂದು ಪ್ರಶ್ನೆಯನ್ನು ಮುಂದಿಟ್ಟಿದೆ. ರಾಜ್ಯದ ಬ್ರ್ಯಾಂಡ್ಗಳಿಗೆ ಸ್ಥಳೀಯ ಮುಖಗಳೇ ಬೇಕೇ ಅಥವಾ ಜನಪ್ರಿಯತೆಯೇ ಮುಖ್ಯವೇ? ಒಂದ್ ಕಡೆ ಜಾಗತೀಕರಣದ ಯುಗದಲ್ಲಿ ಬ್ರ್ಯಾಂಡ್ ವಿಸ್ತರಣೆ ಅಗತ್ಯ, ಮತ್ತೊಂದು ಕಡೆ ಸ್ಥಳೀಯ ಭಾಷೆ, ಸಂಸ್ಕೃತಿ ಮತ್ತು ಕಲಾವಿದರ ಸಂರಕ್ಷಣೆ ಕೂಡ ಅಷ್ಟೇ ಮುಖ್ಯ. ಈ ಎರಡರ ನಡುವೆ ಸರಿಯಾದ ತೀರ್ಮಾನ ತೆಗೆದುಕೊಳ್ಳುವುದು ಸರ್ಕಾರ ಮತ್ತು ಸಂಸ್ಥೆಗಳ ಜವಾಬ್ದಾರಿ. ಒಟ್ಟಾರೆಯಾಗಿ ತಮನ್ನಾ ಮೈಸೂರು ಸ್ಯಾಂಡಲ್ ರಾಯಭಾರಿ ವಿಚಾರ ಕೇವಲ ಒಬ್ಬ ನಟಿಯ ಆಯ್ಕೆ ಬಗ್ಗೆ ಅಲ್ಲ, ಇದು ಕನ್ನಡದ ಅಸ್ಮಿತೆ, ಸ್ಥಳೀಯ ಪ್ರತಿಭೆಗೆ ಗೌರವ ಮತ್ತು ಸರ್ಕಾರಿ ಸಂಸ್ಥೆಗಳ ಸಾಮಾಜಿಕ ಹೊಣೆಗಾರಿಕೆ ಕುರಿತು ನಡೆಯುತ್ತಿರುವ ದೊಡ್ಡ ಚರ್ಚೆಯಾಗಿದೆ. ಮುಂದಿನ ದಿನಗಳಲ್ಲಿ ಈ ವಿಚಾರದ ಬಗ್ಗೆ ಸರ್ಕಾರ ಯಾವ ನಿಲುವನ್ನ ತೆಗೆದುಕೊಳ್ಳುತ್ತೆ ಅಂತ ಜನರು ಕಾದ್ ನೋಡ್ತಿದ್ರು. ಆದ್ರೆ ಇನ್ನು ಸರ್ಕಾರ ಮತ್ತೊಂದು ಜಾಹೀರಾತುವನ್ನ ಪ್ರಕಟ ಮಾಡಿದೆ. ಅದರಲ್ಲಿ ಮತ್ತೆ ತಮನ್ನಾ ಭಾಟಿಯಾ ಅವರ ಫೋಟೋವನ್ನ ಇರಿಸಲಾಗಿದೆ. ಹಾಗೆ ದೂರದರ್ಶಿ ನಾಯಕತ್ವದಿಂದ 108 ವರ್ಷಗಳ ಭವ್ಯ ಇತಿಹಾಸವಿರುವ ಸಾಬೂನಿನ ಮರುಕಲ್ಪನೆ ಅಂತ ಹೇಳ್ತಾ ತಮನ್ನಾ ಭಾಟಿಯಾ ಅವರ ಫೋಟೋದ ಜೊತೆಗೆ ಸಿದ್ದರಾಮಯ್ಯ, DK Shivakumar, MB Patil ಇವರ ಫೋಟೋದ ಜೊತೆಗೆ ಮತ್ತೊಂದು ಜಾಹೀರಾತುವನ್ನ ಪ್ರಕಟ ಮಾಡಲಾಗಿದೆ. ಹಾಗಾದ್ರೆ ಕನ್ನಡಿಗರ ಅಭಿಮಾನದ ವಿಚಾರದಲ್ಲಿ ಸರ್ಕಾರ ತೆಗೆದುಕೊಂಡ ನಿಲುವು ಇದೇನಾ ಅಂತ ಮತ್ತೊಮ್ಮೆ ಪ್ರಶ್ನೆ ಉದ್ಭವವಾಗಿದೆ. ನಿಮ್ ಪ್ರಕಾರ ಇದರ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.
Subscribe to Oneindia and never miss an update. Download the Oneindia app now.